ಫೆಬ್ರವರಿ ಇಪ್ಪತ್ತೆರಡರಂದು ವಾಸವಿ ಶಾಲೆಯಲ್ಲಿ ಉದ್ಯೋಗ ಮೇಳ, ಲಿಯೋ ಕ್ಲಬ್ನ ಶ್ರೀಕಾಂತ್. ಇದೇ ಫೆಬ್ರವರಿ ಇಪ್ಪತ್ತೆರಡರ ಶನಿವಾರದಂದು ನಗರದ ವಾಸವಿ ಶಾಲೆಯಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಅಂತ ಲಿಯೋ ಕ್ಲಬ್ನ ಅಧ್ಯಕ್ಷ ಎಸ್ ಶ್ರೀಕಾಂತ್ ತಿಳಿಸಿದರು. ನಗರದ ವಾಸವಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಲಿಯೋ ಕ್ಲಬ್ ಆಫ್ ಕಿರಣ ಹಾಗೂ ನಾನಾ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದ ವಿವಿಧ ಐವತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿವೆ ಎಂದರು. ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ, ಐಟಿಐ, ಡಿಪ್ಲೊಮೊ ಹಾಗೂ ತತ್ಸಮಾನ ಪದವಿ ಪಡೆದ ನಿರುದ್ಯೋಗಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು. ಹೆಸರನ್ನ ನೋಂದಾಯಿಸಲು ಕ್ಯೂಆರ್ ಕೋಡ್ ನೀಡಿದ್ದು, ಅದರಲ್ಲಿ ಅಥವಾ ಆಫ್ಲೈನ್ನಲ್ಲೂ ಸ್ಥಳದಲ್ಲೇ ಹೆಸರನ್ನ ನೋಂದಾಯಿಸಬಹುದು ಅಂತ ಹೇಳಿದರು. ತಾಲೂಕಿನ ನಿರುದ್ಯೋಗಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಸದುಪಯೋಗಪಡಿಸಿಕೊಳ್ಳಿ ಅಂತ ಮನವಿ ಮಾಡಿದರು. ಹೆಚ್ಚಿನ ವಿವರಗಳಿಗಾಗಿ ಲೋಕೇಶ್ ಎಂಟು ನಾಲ್ಕು ಮೂರು ಒಂದು ಏಳು ಏಳು ಐದು ಒಂಬತ್ತು ಒಂದು ಒಂದು, ದುರ್ಗಪ್ರಸಾದ್ ಒಂಬತ್ತು ಆರು ಆರು ಮೂರು ಎಂಟು ಏಳು ಒಂದು ಆರು ಆರು ಒಂಬತ್ತಕ್ಕೆ ಕರೆ ಮಾಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಲಿಯೋ ಕ್ಲಬ್ನ ಕಾರ್ಯದರ್ಶಿ ಲೋಕೇಶ್, ಗೋವರ್ಧನ್, ಅಕ್ಷಿತ್, ಮುರಳಿ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ವಾಸವಿ ವಿದ್ಯಾಸಂಸ್ಥೆಯ ರೂಪಸಿ ರಮೇಶ್, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ರಾಮಾಂಜನೇಯ, ನಾಗೇಶ್, ಭಗತ್, ಸುರೇಶ್, ಕರವೇ ತಾಲೂಕು ಅಧ್ಯಕ್ಷ ಸುನಿಲ್, ಪಾರ್ಥಸಾರಥಿ, ಸೋಮು ಇನ್ನಿತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಏನು ದಿನಾಂಕ ಇಪ್ಪತ್ತೆರಡು ಎರಡು ಇಪ್ಪತ್ತೈದು ಶನಿವಾರದಂದು ಲಿಯೋ ಕ್ಲಬ್ ಆಫ್ ಕಿರಣ ವತಿಯಿಂದ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಉದ್ಯೋಗ ಮೇಳದಲ್ಲಿ ನಾವು S L C, P U, degree, I T, post graduation ಎಲ್ಲ ತಗೊಳ್ತಿದ್ದೀವಿ. ಆ ಸೆಕ್ಟರಲ್ಲಿ ಫೈನಾನ್ಷಿಯಲ್ ಸೆಕ್ಟರು, ಎಜುಕೇ mid mid plus company, education sector, ಈ ರೀತಿ ಎಲ್ಲ ಒಂದು ಕಂಪ್ನಿಗಳು ಬರ್ತಿದೆ. ಅದರಲ್ಲಿ ಎಸ್ಪೆಷಲಿ ಫೈನಾನ್ಷಿಯಲ್ ಸೆಕ್ಟರು ಮತ್ತು ಒಂದು ಟೆಕ್ನಿಕಲ್ ಇಶ್ಯೂ ಸೆಕ್ಟರ್, ಡಿಪ್ಲೊಮಾ ಅಂತ ಏನಿದೆ ಅದು ಟೆಕ್ನಿಕಲ್ ಎಸ್ಪೆಷಲಿ ಅದರಲ್ಲಿ ಒಂದು ತುಂಬ ಒಂದು ನೀಡ್ ಫುಲ್ಫಿಲ್ಮೆಂಟ್ ರಿಕ್ವೈರ್ಮೆಂಟ್ ಇದೆ. ನಾವು ಡೋರ್ ಟು ಡೋರ್ ಸರ್ವೆ ಮಾಡಿದಾಗ ಎಸ್ ಎಲ್ ಸಿ ಓದಿರುವಂಥ ಒಂದು ಸ್ಟೂಡೆಂಟ್ಸು ತುಂಬ ಜನ ಇದ್ದಾರೆ. ಸೊ ಅವ್ರಿಗಾಗಿ ಮ್ಯಾನುಫ್ಯಾಕ್ಚರಿಂಗ್ ಡಿಪಾರ್ಟ್ಮೆಂಟು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟು, ಈ ರೀತಿ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅವರ ಒಂದು ಎಲಿಜಿಬಿಲಿಟಿ, ಅವ್ರದ್ದು ಒಂದು ಟೆಕ್ನಿಕ್, ಅವ್ರದ್ದು ಒಂದು ಎಲಿಜಿಬಿಲಿಟಿ ಮೇಲೆ ಯಾವ ರೀತಿ ಅವ್ರಿಗೆ ಒಂದು ಜಾಬ್ ಕೊಡಿಸ್ಬೇಕು ಅನ್ನೋ ಆ ರೀತಿಯಲ್ಲಿ ನಾವು ಜಾಬ್ ಅವ್ರಿಗೆ ಕೊಡಿಸ್ತಿದ್ದೀವಿ. ಧನ್ಯವಾದಗಳು.
ಏನು ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಲಿಯೋ ಕ್ಲಬ್ ಆಫ್ ಕಿರಣ, ಲಿಯೋ ಅಂತ ಹೇಳಿದ್ರೆ ಲೀಡರ್ಶಿಪ್, ಎಕ್ಸ್ಪೀರಿಯನ್ಸ್, ಆಪರ್ಚುನಿಟಿ ಅಂತ. ಸುಮಾರು ಲಿಯೋ ಕ್ಲಬ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಇದನ್ನ ಸ್ಥಾಪನೆ ಮಾಡಿರ್ತೇವೆ. ಕೋವಿಡ್ ಸಂದರ್ಭದಲ್ಲಿಂದ ಆ, ಏನು ಬಡವರಿಗೆ ಉಚಿತವಾಗಿ ಫುಡ್ ಕಿಟ್ಗಳನ್ನು ನೀಡುವ ಮೂಲಕ ಈ ಒಂದು ಲಿಯೋ ಕ್ಲಬ್ನ ಸ್ಥಾಪನೆ ಮಾಡಿ, ಸುಮಾರು ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಾವು ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ, ಈ ಹಿಂದೆ ಎಲ್ಲರಿಗೂ ಗೊತ್ತಿರೋ ಹಾಗೆ ದೊಡ್ಡ ಮಟ್ಟದಲ್ಲಿ ಒಂದು ಆರೋಗ್ಯ ಮೇಳ ಸಹ ಯಶಸ್ವಿಯಾಗಿ ನೆರವೇರಿತು. ಇದೇ ಒಂದು ನಿಟ್ಟಿನಲ್ಲಿ ಆ ಸಮಾಜದಲ್ಲಿ ಅತ್ಯ ಅತ್ಯವಶ್ಯಕವಾಗಿ ಆರೋಗ್ಯ ಮತ್ತು ಆ, ಶಿಕ್ಷಣಕ್ಕೆ ನಾವು ಹೆ- ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು. ಅದ್ರ ಜೊತೆಗೆ ನಿರುದ್ಯೋಗ ಸಮಸ್ಯೆ ಸಹ ಈ ಒಂದು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಹೆಚ್ಚಾಗಿ ತಾಂಡವಾಡ್ತಾ ಇತ್ತು. ಈ ನಿಟ್ಟಿನಲ್ಲಿ ನಮ್ಮ ಒಂದು ಲಿಯೋ ಕ್ಲಬ್ ಆಫ್ ಕಿರಣ ವತಿಯಿಂದ ಇದೇ ಒಂದು ಶನಿವಾರ ಇಪ್ಪತ್ತೆರಡನೇ ತಾರೀಕಿನಂದು ಬೃಹತ್ ಒಂದು ದೊಡ್ಡ ಮಟ್ಟದ ಒಂದು ಆ ಮೆಗಾ ಜಾಬ್ ಫೇರ್ ಉದ್ಯೋಗ ಮೇಳವನ್ನು ನಾವು ಆಯೋಜನೆ ಮಾಡಿರ್ತೇವೆ. ಈ ಒಂದು ಉದ್ಯೋಗ ಮೇಳದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚಿನ ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿವೆ. ಆ, ಇದರ ಒಂದು ಮುಂದಿನ ಒಂದು ಒಂದು ಉದ್ಯೋಗ ಮೇಳದಲ್ಲಿ ಯಾವ ರೀತಿ ಏನೆಲ್ಲ ಯೋಜನೆಗಳಿರ್ತವೆ, ಏನೆಲ್ಲ ಕಾರ್ಯಕ್ರಮಗಳು ನಡೆಯುತ್ತವೆ ಅಂತಕ್ಕಂಥದ್ದನ್ನ ನಮ್ಮ ಲಿಯೋ ಕ್ಲಬ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಕಾಂತ್ ಅವರು ತಿಳಿಸ್ತಾರೆ. ಲಿಯೋ ಕ್ಲಬ್ ಸುಮಾರು ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಳನ್ನ ಮಾಡ್ತಾ ಬರ್ತಿದೆ. ಈ ನಿಟ್ಟಿನಲ್ಲಿ ಈ ಒಂದು ಉದ್ಯೋಗ ಮೇಳವನ್ನ ನಾವು ಆಯೋಜನೆ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸ್ಥಳೀಯ ಎಲ್ಲ ದಲಿತ ಪರ, ಕನ್ನಡ ಪರ, ರೈತ ಪರ ಎಲ್ಲ ಸಂಘಟನೆಗಳು ಸಾಮೂಹಿಕವಾಗಿ ನಮ್ಮ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿರುವಂಥದ್ದು ನಮ್ಗೆ ಇನ್ನಷ್ಟು ಶಕ್ತಿ ತಂದುಕೊಟ್ಟಿದೆ. ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆ, ಎಲ್ಲರೂ ನೀಡ್ಫುಲ್ ಇರ್ತಕ್ಕಂಥ ಎಲ್ಲ ಒಂದು ವ್ಯಕ್ತಿಗಳು ಆಗಮಿಸಿ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು ಅಂತ ನಾವು ಈ ಒಂದು ಪತ್ರಿಕಾ ಒಂದು ಗೋಷ್ಠಿಯ ಮೂಲಕ ಆ, ನಾವು ಮನವಿಯನ್ನ ಮಾಡ್ತೇವೆ. ಕೋಡಲ್ಲಿ ಆ ನಿರುದ್ಯೋಗಿಗಳು ಆ ಡೈರೆಕ್ಟ್ ಈ ಒಂದು ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದಾಗ ಈಗ ಗೂಗಲ್ ಫಾರ್ಮ್ ಅಲ್ಲಿ ತಮ್ಮ ಎಲ್ಲ ಬಯೋಡಾಟಾವನ್ನ ಇಲ್ಲಿ ಎಂಟ್ರಿ ಮಾಡುವಂಥದ್ದು. ಆ ಜೊತೆಗೆ ಆ ಇದರಲ್ಲಿ ಆಗದೆ ಇರತಕ್ಕಂಥ ಒಂದು ಪಕ್ಷದಲ್ಲಿ ನೇರವಾಗೂ ಸಹ ಇಲ್ಲೊಂದು ರಿಜಿಸ್ಟ್ರೇಷನ್ ಕೌಂಟರ್, ಹೆಲ್ಪ್ ಡೆಸ್ಕ್ ಅನ್ನ ಸಹ ನಾವು ಅವತ್ತು ಆಯೋಜನೆ ಮಾಡಿರ್ತೇವೆ. ಇಲ್ಲಿ ಅವರಿಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಇಲ್ಲಿ ಲಭ್ಯವಾಗ್ತದೆ. ಆ ಜೊತೆಗೆ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಆ ಮುಖ್ಯ ಅತಿಥಿಗಳಾಗಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾಗಿರುವಂತಹ ಜಸ್ಟಿಸ್ ವಿ ಗೋಪಾಲ್ಗೌಡ ಸಾಹೇಬ್ರು ಹಾಗೂ ಮುಖ್ಯ ಗೌರವಾನ್ವಿತ ಅತಿಥಿಗಳಾಗಿ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾಗ ಆಗಿರುವಂತಹ ಎ ಡಿ ಜಿ ಪಿ ಹಿರಿಯ I P S ಅಧಿಕಾರಿಗಳು ಆಗಿರುವಂತಹ ಅರುಣ್ ಚಕ್ರವರ್ತಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನ ಎಲ್ಲ ನಿರುದ್ಯೋಗ ಆ, ಒಂದು ನಿರುದ್ಯೋಗದಲ್ಲಿರ್ತಕ್ಕಂಥ ಆ, ವ್ಯಕ್ತಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಈ ಒಂದು ಪತ್ರಿಕಾ ಮು- ಪತ್ರಿಕಾಗೋಷ್ಠಿಯ ಮೂಲಕ ನಾನು ತಿಳಿಸ್ತೇನೆ.
ನಮಸ್ತೆ. ಇವತ್ತು ಈ ನಮ್ಮ ವಾಸವಿ ಸ್ಕೂಲಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಶಿಡ್ಲಘಟ್ಟ ಸಾರ್ವಜನಿಕರು ಎಲ್ಲರ ಜೊತೆಗೆ ಲಿಯೋ ಕ್ಲಬ್ ಆಫ್ ಕಿರಣ್ ಇವರ ವತಿಯಿಂದ ಬೃಹತ್ ಒಂದು ಉದ್ಯೋಗ ಮೇಳವನ್ನು ತಾರೀಕು ಇದೇ ವಾಸವಿ ಶಿಡ್ಲಘಟ್ಟ ಸ್ಕೂಲಲ್ಲಿ ಆಯೋಜನೆ ಮಾಡಿದ್ದಾರೆ.
ಇದರ ಉದ್ದೇಶ ಏನಂತಂದ್ರೆ, ನಮ್ಮ ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇರೋದ್ರಿಂದ ಅವರೆಲ್ಲ ರೀತಿಯ ಒಂದು ಸರ್ವೆ ಮಾಡಿ ಈ ಒಂದು ಉದ್ಯೋಗ ಮೇಳವನ್ನು ಎಲ್ಲರೂ ಕೂಡ ಒಂದು ಉಪಯೋಗ ಮಾಡ್ಕೊಳ್ಳಿ ಅಂತೇಳಿ ಅವರೊಂದು ಈ ಒಂದು ಸರ್ವೆ ಮಾಡಿ ಎಲ್ರಿಗೂ ಕೂಡ ಒಂದು ಅವಕಾಶ ಮಾಡಿದ್ದಾರೆ. ಈ ಒಂದು ಉದ್ಯೋಗ ಮೇಳ ಇಪ್ಪತ್ತೆರಡನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ಮೂರು ಗಂಟೆ ಕೂಡ ಇರುತ್ತೆ. ಜೊತೆಗೆ ಈ ಒಂದು ಮೇಳದಲ್ಲಿ ಭಾಗವಹಿಸುವಂಥ ವಿದ್ಯಾರ್ಥಿಗಳಿರ್ಬೋದು, ಯಾರಿಗೆ ಜಾಬ್ ಒಂದು ನೆಸ್ಟ್ ಇದೆ, ಯಾರಿಗೆ ಅವಕಾಶ ಬೇಕು, ಅವ್ರು ಏನೇನು ದಾಖಲಾತಿಗಳು ತರಬೇಕಾಗುತ್ತೆ ಅಂತಂದ್ರೆ ನಿಮ್ಗೆ ಸಂಬಂಧಪಟ್ಟಂಗೆ ಇವಾಗ ಎಸ್ ಎಲ್ ಸಿ ಆಗಿರೋರು ಒಂದು ಎಸ್ ಎಲ್ ಸಿ ಇರ್ಬೋದು, ನಿಮ್ಮ ರೆಸ್ಯೂಮ್ ಇರ್ಬೋದು, ನಿಮ್ಮ ಡಾಕ್ಯುಮೆಂಟ್ಸ್ ಇರ್ಬೋದು, ಒಂದು ಸೆಟ್ ಜೆರಾಕ್ಸು, ಅದ್ರ ಜೊತೆಗೆ ನಿಮ್ಮೊಂದು ಭಾವಚಿತ್ರ. ನೀವು ಆನ್ಲೈನಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಅದರ ಜೊತೆಗೆ ಇಲ್ಲೇ ಬಂದು ಖುದ್ದಾಗಿ ಇಲ್ಲೇ ಒಂದು ನಿಮ್ಗಾಗಿ ಒಂದು ಕೌಂಟ್ರ್ ಓಪನ್ ಮಾಡಿರ್ತೀವಿ. ಆ ಒಂದು ಕೌಂಟ್ರಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ಕೊಟ್ಟು ನಿಮ್ಮ ಬಯೋಡೇಟಾ ಎಲ್ಲ ಫಿಲ್ ಮಾಡಿಸಿ, ಅದ್ರ ಜೊತೆಗೆ ನಿಮ್ಗೆ ಏನು ಸಹಕಾರ ಬೇಕು, ಯಾವ ರೀತಿ ಬೇಕಂತೇಳಿ ಇಲ್ಲಿ ನಮ್ಮ ಪತ್ರಿಕಾ ಮಿತ್ರರು ಮಿತ್ರರು ಇರ್ತಾರೆ, ಮತ್ತೆ ನಮ್ಮ ಈ ಒಂದು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಇರ್ತೀವಿ. ನಿಮ್ಗೆ ಯಾವ ರೀತಿ ಬೇಕು ಅಂತಂತ ಅನ್- ಅನುಕೂಲಗಳು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಈ ಒಂದು ಅವಕಾಶನ ಎಲ್ಲರೂ ಕೂಡ ಉಪಯೋಗ ಮಾಡ್ಕೊಳ್ಳಿ ಅಂತೇಳಿ ನನ್ನ ಈ ಒಂದು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಉದ್ಯೋಗ ಅದು ಸಿಗ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಲಿಯೋ ಕ್ಲಬ್ನವರು ಶ್ರೀಕಾಂತು, ಲೋಕೇಶು ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಏರ್ಪಾಟು ಮಾಡಿದ್ದಾರೆ. ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ನಮ್ಮ ಲೋಕೇಶು ಮತ್ತು ಶ್ರೀಕಾ ಶ್ರೀಕಾಂತ್ ಅವರು ಹೇಳ್ತಾರೆ. ನಿಮಗೆ ಈ ಹಿಂದೆ ಐದಾರು ವರ್ಷಗಳ ಹಿಂದೆ ಯಾರ್ಯಾರು ಪದವೀಧರರಾಗಿದ್ದರು ಅವರೆಲ್ಲ ಕೆಲಸ ಹುಡ್ಕೊಂಡು ಬೆಂಗಳೂರು, ವೇಮಗಲ್ಲು, ಕೋಲಾರ, ಚಿಕ್ಕಬಳ್ಳಾಪುರ ಇಂಥ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಇದು ಬಹಳ ದುರ್ದೈವದ ಸಂಗತಿ.